ಹಾಯ್, ಈ ಒಂದು ನ್ಯೂಸ್ ಎಲ್ಲ ಕಡೆ ಹರಡಾತದ, ನೀವು ಕೇಳಿರ್ಬೋದು. ಏನಂತಂದ್ರೆ, if bjp ಸರ್ಕಾರ ಬಂದ್ರೆ, modiji ಅವ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ, 75 ವರ್ಷ ಆಯ್ತಂದ್ರೆ ಅವ್ರು ರಿಟೈರ್ಮೆಂಟ್ ಹೊಂದಿ amitshah ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ತಾರ. ಅವರೇ ನರೇಂದ್ರ modiji ಅವರ ಸಕ್ಸೆಸರು ಅಂತ ಹೇಳಿ ಅರವಿಂದ್ ಕೇಜ್ರಿವಾಲ್ ಎಲ್ಲ ಕಡೆ ಹೇಳತ್ತಾರಿ. ಸೊ amitshah ಅವ್ರು ಇದ್ರ ಬಗ್ಗೆ ಏನು ಹೇಳ್ತಾರ, ಈ ಕ್ಲಿಪ್ ನೋಡ್ರಿ.
केजरीवाल एंड कंपनी और पूरे india अलायंस को कहना चाहता हूं, modi जी 75 साल के हो जाए, इससे आपको आनंदित होने की जरूरत नहीं है। ये भारतीय जनता पार्टी के संविधान में कहीं नहीं लिखा है। modi जी ही ये टर्म पूरी करेंगे और modi जी ही आगे देश का नेतृत्व करते रहेंगे। इसमें भारतीय जनता पार्टी में कोई कंफ्यूजन नहीं है। ये कंफ्यूजन खड़ा करना।
ಸೊ amitshah ಅವ್ರು ಏನು ಹೇಳತ್ತಾರಂದ್ರ, ಎಲ್ಲಿ ಆ ರೂಲ್ ಬರ್ದಿಲ್ಲ 75 ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ಹೊಂದೋದು. ಸೊ modiji ಅವ್ರು ಬಂದ್ರೆ ಅವರೇ ಪ್ರೈಮ್ ಮಿನಿಸ್ಟರ್ ಆಗಿ ಉಳಿತಾರ ಅಂತ ಹೇಳಿ. ಸೊ ಈ ಸತಿ bjp ಸರ್ಕಾರ ಬಂತಂದ್ರ modi ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ತಾರ. ಸೊ ನಿಮಗೆ ಯಾವ ಗೌರ್ಮೆಂಟ್ ಬರ್ಬೋದು ಅನಿಸ್ತದ, BJPನ ಅಥವಾ congress? ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ಫಾಲೋ ಮಾಡಿ LearnifyTV Kannada.